ಗ್ರಹಗಳು ಸಂಚಾರದ ವೇಳೆ ರಾಶಿಯನ್ನು ಬದಲಾಯಿಸ್ತವೆ, ಇದು ಸರ್ವೇ ಸಾಮಾನ್ಯ. ಆ ನಿಟ್ಟಿನಲ್ಲಿ ನವಗ್ರಹಗಳಲ್ಲಿ ಶುಕ್ರನನ್ನ ಸಂಪತ್ತು ನೀಡುವ ದೇವ ಅಂತ ಪರಿಗಣಿಸಲಾಗತ್ತೆ. ಈ ಶುಕ್ರನು ತುಲಾ ಮತ್ತು ವೃಷಭ ರಾಶಿಯ ಅಧಿಪತಿಯಾಗಿದ್ದಾನೆ. ಈ ಶುಕ್ರನು ಜನವರಿ ಹದಿನೆಂಟನೇ ತಾರೀಕು ನಿನ್ನೆ ವೃಶ್ಚಿಕ ರಾಶಿಯಿಂದ ಧನು ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ನವಗ್ರಹಗಳ ಅಧಿಪತಿಯಾದ ಮಂಗಳ ಮತ್ತು ನವಗ್ರಹಗಳ ರಾಜಕುಮಾರನಾದ ಬುಧ ಈಗಾಗಲೇ ಈ ಧನುರಾಶಿಯಲ್ಲಿ ಸಂಚರಿಸ್ತಾ ಇದ್ದಾರೆ. ಹೀಗೆ ಧನುರಾಶಿಯಲ್ಲಿ ಶುಕ್ರ, ಮಂಗಳ ಮತ್ತು ಬುಧ ಈ ಗ್ರಹಗಳು, ಮೂರು ಗ್ರಹಗಳು ಜೊತೆಯಾಗಿ ಸಂಚರಿಸ್ತಾ ಇವೆ. ಇದರ ಫಲವಾಗಿ ತ್ರಿಗ್ರಹ ಯೋಗ, ಲಕ್ಷ್ಮೀನಾರಾಯಣ ಯೋಗ ಮತ್ತು ಮಹಾಲಕ್ಷ್ಮಿ ಯೋಗದಂತಹ ಶುಭ ಯೋಗಗಳು ಇಲ್ಲಿ ರೂಪುಗೊಂಡಿವೆ. ನೋಡಿ, ಮೂರು ಯೋಗ, ತ್ರಿಗ್ರಹ ಯೋಗ ಒಂದು, ಅಂದ್ರೆ ಮೂರು ರಾಶಿಗಳು ಒಟ್ಟಾಗಿರೋದು ಒಂದು ಯೋಗ, ತ್ರಿಗ್ರಹ ಯೋಗ. ಇನ್ನೊಂದು ಲಕ್ಷ್ಮೀನಾರಾಯಣ ಯೋಗ ಕೂಡ ಆಗಿದೆ, ಜೊತೆಗೆ ಮಹಾಲಕ್ಷ್ಮಿ ಯೋಗ. ನೋಡಿ, ಎಷ್ಟು ಅದ್ಭುತವಾದ ಯೋಗ ಇದು. ಮೂರು ಕೂಡ ಮೂರು ಉಪಯೋಗಗಳು ರೂಪುಗೊಂಡಿರೋದ್ರಿಂದ ಎಲ್ಲ ರಾಶಿಗಳಲ್ಲೂ, ಹನ್ನೆರಡು ರಾಶಿಗಳಲ್ಲೂ ಕೂಡ ಈ ಯೋಗಗಳ ಪ್ರಭಾವ ಕಂಡು ಬರುತ್ತೆ. ಅದರಲ್ಲಿಯೂ ಪ್ರಮುಖವಾಗಿ ಹನ್ನೆರಡು ರಾಶಿಗಳಲ್ಲಿ ಮೂರು ರಾಶಿಯವರಿಗೆ ಬಹಳ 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 ಅದೃಷ್ಟ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಅನಿರೀಕ್ಷಿತ ಸುಧಾರಣೆ ಕಂಡು ಬಂದ್ಬಿಡುತ್ತೆ. ಹಾಗಾದ್ರೆ ಆ ಅದೃಷ್ಟದ ರಾಶಿಗಳು ಯಾರು, ಯಾರಿಗೆ ಅದೃಷ್ಟ ಇದೆ, ಈ ಮೂರು ಯೋಗಗಳ ಅನುಭವಿಸುವಂತ ಅದೃಷ್ಟ ಯಾವ ರಾಶಿಗಿದೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯ ಒಂಬತ್ತನೇ ಮನೆಯಲ್ಲಿ ಮಹಾಲಕ್ಷ್ಮಿ ಯೋಗ ರೂಪುಗೊಳ್ತಾ ಇರೋದ್ರಿಂದ ನೋಡಿ, ಮೇಷರಾಶಿಯ ಒಂಬತ್ತನೇ ಮನೆಯಲ್ಲಿ ಮಹಾಲಕ್ಷ್ಮಿ ಯೋಗ ರೂಪುಗೊಳ್ತಾ ಇದೆ. ಹಾಗಾಗಿ ನಿಮಗೆ ಕೆಲಸದಲ್ಲಿ ಏನೇ ಕೆಲಸ ಕೈ ಹಾಕಿ ಅದರಲ್ಲಿ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ. ನಿಮ್ಗೆ ಯಶಸ್ಸು ಸಿಕ್ಕೇ ಸಿಗತ್ತೆ, ನಿಮ್ ಕೆಲಸ ಹಾಗೆ ಆಗತ್ತೆ. ಮೇಷರಾಶಿಯವರು ಯಶಸ್ಸನ್ನು ಕಾಣ್ತಾರೆ. ಅದೃಷ್ಟ ಮನೆ ಬಾಗಿಲಿಗೆ ಹುಡ್ಕೊಂಡು ಬಂದು ನಿಮಗೆ ಅದೃಷ್ಟ ಸಿಗತ್ತೆ, ಮನೆ ಬಾಗಿಲು ಹುಡ್ಕೊಂಡು ಬರುತ್ತೆ. ಕೆಲಸದ ನಿಮಿತ್ತ ನೀವು ವಿದೇಶ ಪ್ರವಾಸ ಮಾಡಬೇಕಾಗಿಯೂ ಕೂಡ ಬರುವ ಸಾಧ್ಯತೆ ಇದೆ. ಮೇಷರಾಶಿಯವರು ವಿದೇಶಕ್ಕೆ ಹೋಗುವಂಥದ್ದು ಕೆಲಸದ ಮೇಲೆ. ಈ ಪ್ರವಾಸ ನಿಮಗೆ ಸುಮ್ಮನೆ ಅಲ್ಲ, ಪ್ರವಾಸ ಹೋಗ್ತೀರೋ ಸುಮ್ಮನೆ ಅಲ್ಲ, ಕೆಲಸದ ಮೇಲೆ ಹೋದಾಗ ನಿಮಗಲ್ಲಿ ಲಾಭವನ್ನು ತಂದುಕೊಡುವಂತಹ ಪರಿಸ್ಥಿತಿ ಉಂಟಾಗತ್ತೆ. ಅದು ಕೂಡ ಆರ್ಥಿಕ ಲಾಭ, ಹಣದ ಹಣದ ಹರಿವು ಉಂಟಾಗತ್ತೆ, ನಿಮಗೆ ಲಾಭ ಬರುತ್ತೆ. ಮೇಷರಾಶಿಯವರಿಗೆ ಈ ಬಗ್ಗೆ ಹೆಚ್ಚಿನ ಗಮನವನ್ನು ನೀವು ಹರಿಸಬೇಕಾಗತ್ತೆ. ಈ ಪ್ರವಾಸದ ಬಗ್ಗೆ, ಕೆಲಸದ ಮೇಲೆ ನೀವು ವಿದೇಶಕ್ಕೆ ಹೋಗುವಂಥದ್ದು. ನೀವು ಬಹಳಷ್ಟು ಶುಭ ಕಾರ್ಯಕ್ರಮಗಳಲ್ಲೂ ಕೂಡ ಹಾಜರಾಗ್ತೀರಿ ಮೇಷರಾಶಿಯವರು. ಹಾಗೆ ಇದು ಕೂಡ ನಿಮಗೆ ಈ ಶುಭ ಕಾರ್ಯಕ್ರಮ ಯಾಕೆ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಇದು ನಿಮಗೆ ಪಾಸಿಟಿವ್ ವೈಬ್ರೇಷನ್ ಕೊಡುತ್ತೆ. ಈ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ನಿಮ್ಗೆ ಅವಕಾಶ ಇರುತ್ತೆ, ಬಟ್ ಮಿಸ್ ಮಾಡ್ಕೋಬೇಡಿ ಶುಭ ಕಾರ್ಯಗಳನ್ನ. ಮಂಗಳ ಕಾರ್ಯ, ಶುಭ ಕಾರ್ಯಕ್ಕೆ ನೀವು ಹೋಗಲೇಬೇಕು. ಅನಿರೀಕ್ಷಿತ ಹಣವು, ಹಣದ ಹರಿವು ಕೂಡ ಹೆಚ್ಚಾಗುತ್ತೆ ನಿಮಗೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಕೂಡ ಈ ಏನು ಧನಲಾಭ ಏನಾಗತ್ತೆ, ಇದರಿಂದ ನೀವೆಲ್ಲ ಹಣದ ಆರ್ಥಿಕ ಸಮಸ್ಯೆಯನ್ನು ಪರಿಹರಿಸಿಕೊಳ್ತೀರಿ. ವಿವಾಹಿತರ ಜೀವನ ಬಹಳ ಸುಖಮಯವಾಗಿರುತ್ತೆ. ಯಾರಿಗೆ? ಮೇಷರಾಶಿಯವರ ವಿವಾಹಿತರಿಗೆ. ಇನ್ನು ವೃಶ್ಚಿಕ ರಾಶಿ, ಮಹಾಲಕ್ಷ್ಮಿ ಯೋಗ, ಮಹಾಲಕ್ಷ್ಮಿ ರಾಜಯೋಗ ವೃಶ್ಚಿಕ ರಾಶಿಯ ಎರಡನೇ ಮನೆಯಲ್ಲಿ ರೂಪುಗೊಳ್ಳುತ್ತೆ. ಈಗಾಗಲೇ ಆಗಿದೆ ಹದಿನೆಂಟು ಏನು ನಿನ್ನೆ ಹದಿನೆಂಟನೇ ತಾರೀಕು. ಹಾಗಾಗಿ ಈ ರಾಶಿಯವರು ಅನಿರೀಕ್ಷಿತ ಹಣದ ಹರಿವನ್ನು ಪಡಿತಾರೆ. ನಿರಂತರವಾಗಿ ನಿಮಗೆ ಹಣ ಹರಿದು ಬರ್ತಾನೆ ಇರುತ್ತೆ, ಕೈ ಖಾಲಿನೇ ಆಗಲ್ಲ. ಈಗ ನೋಡಿ, ಜೋಬ್ ಖಾಲಿ ಆಯ್ತು, ಅಯ್ಯೋ ದುಡ್ಡಿಲ್ಲಪ್ಪ ಏನ್ ಮಾಡೋದು ಅಂತ ಹೇಳಿದಾಗ ಇನ್ನೊಂದು ಎಲ್ಲಿಂದ ಒಂದು ದುಡ್ಡು ಬಂದ್ಬಿಡುತ್ತೆ. ಆ ರೀತಿಯಾಗಿ ನಿರಂತರ ಹಣದ ಹರಿವು ವೃಶ್ಚಿಕ ರಾಶಿಯವರಿಗೆ ಉಂಟಾಗತ್ತೆ. ನೀವು ಬಹಳ ದಿನಗಳಿಂದ ಎಲ್ಲಾದರೂ ಕೆಲಸಕ್ಕೆ ಹುಡುಕಾಟ ಮಾಡ್ತಾ ಇದ್ರೆ ಅಥವಾ ಎಲ್ಲಾದರೂ ಹೊಸ ಕೆಲಸ ಹುಡುಕ್ತಾ ಇದ್ರೆ ನೋಡಿ, ನಿಮ್ಗೆ ಎಂಥ ಟೈಮ್ ಅಂತ ಅಂದ್ರೆ ಇದು ಈ ಯೋಗದ ಅವಧಿಯಲ್ಲಿ, ಈ ಮಹಾಲಕ್ಷ್ಮಿ ರಾಜಯೋಗದ ಸಂದರ್ಭದಲ್ಲಿ ನಿಮಗೆ ನೀವು ನಿರೀಕ್ಷೆ ಮಾಡಿರುವಂತಹ ಉದ್ಯೋಗವೇ ನಿಮಗೆ ಸಿಗುತ್ತೆ. ನೀವು ಏನು ಅಂದ್ಕೊಂಡಿರ್ತೀರಿ, ಎಷ್ಟು ಸ್ಯಾಲ್ರಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ತೀರಿ, ಒಂದಿಷ್ಟು ಸ್ಯಾಲ್ರಿ ಬಂದ್ರೆ ಹೋಗ್ಬೋದು, ಅಂಥದ್ದೇ ಒಂದು ಪ್ಯಾಕೇಜ್ನ ಒಂದು ಒಳ್ಳೆ ಕಡೆಯಲ್ಲಿ ಕೆಲಸ ನಿಮಗೆ ಹುಡ್ಕೊಂಡು ಬರುತ್ತೆ. ನಿಮ್ಮ ಆದಾಯವನ್ನು ಹೆಚ್ಚಿಸೋದಕ್ಕೆ ನಿಮಗೆ ಬೇರೆ ಬೇರೆ ಮಾರ್ಗಗಳು ನಿಮಗೆ ತೋರ್ಪಡಿಸುತ್ತೆ, ದಾರಿ ಕಾಣಿಸುತ್ತೆ. ನಿಮಗೆ ಎಲ್ಲೆಲ್ಲಿಂದ ಆದಾಯ ಬರುತ್ತೆ ಅಂತ ನೀವು ಪ್ರಯತ್ನ ಮಾಡಬೇಕು ಅಷ್ಟೇ. ನಿಮ್ಮ ಕೆಲಸದಲ್ಲಿ ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲ ಇರುತ್ತೆ, ನಿಮಗೆ ನಿಮ್ಮ ಸಂಗಾತಿ ಬೆಂಬಲ ಕೊಡ್ತಾರೆ. ಹಾಗೆ ನೋಡಿ, ಕೆಲವರು ಹೊಸ ಸ್ನೇಹಿತರನ್ನ ಮಾಡಿಕೊಳ್ಳುವ ಸಾಧ್ಯತೆ ಇದೆ, ಹೊಸದಾಗಿ ಪರಿಚಯ ಆಗುವಂಥದ್ದು. ಹಾಗೆ ಆಸ್ತಿ ಖರೀದಿಗೆ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಒಳ್ಳೆ ಅವಕಾಶ ಇದೆ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನೋಡಿ, ಧನುರಾಶಿ, ಧನುರಾಶಿಯ ಮೊದಲ ಮನೆಯಲ್ಲಿ ಮಹಾಲಕ್ಷ್ಮಿ ರಾಜಯೋಗ ರೂಪುಗೊಳ್ತಾ ಇದೆ. ಹೀಗಾಗಿ ಈ ರಾಶಿಯವರು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಬಹಳ ಉತ್ತಮವಾದ ಯಶಸ್ಸನ್ನ ಕಾಣ್ತಾರೆ ಧನುರಾಶಿಯವರು. ವೈಯಕ್ತಿಕವಾಗಿ ಮತ್ತು ಕೆಲಸದ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆ ಪ್ರಗತಿ ಕಂಡು ಬರುತ್ತೆ. ವ್ಯಾಪಾರ ಮಾಡುವವರಿಗೆ ಈ ಯೋಗದ ಕಾಲದಲ್ಲಿ ಉತ್ತಮ ಲಾಭ ದೊರೆಯುತ್ತೆ. ಹಣಕಾಸಿನ ಸ್ಥಿತಿ ಸಾಮಾನ್ಯಕ್ಕಿಂತ ಬಹಳ ಉತ್ತಮವಾಗಿರುತ್ತೆ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆ ಕೂಡ ಇದೆ. ಹಾಗೆ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಆದಾಯ ಜಾಸ್ತಿ ಆಗುವಂಥದ್ದು ಕೂಡ ನಿಮಗೆ ಇದೆ ಧನುರಾಶಿಯವರಿಗೆ. ಆಮೇಲೆ ಅವಿ ಅವಿವಾಹಿತರಿದ್ರೆ ಈ ಅವಧಿಯಲ್ಲಿ ನೀವು ಅಂದುಕೊಂಡಂತಹ ಸಂಗಾತಿಯನ್ನ, ಬಾಳ ಸಂಗಾತಿಯನ್ನ ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ನಿಮಗೆ ಒಳ್ಳೆ ಕಡೆಯಿಂದ ಆ, ನಿಮಗೆ ಸಂಗಾತಿ ಹುಡ್ಕೊಂಡು ಬರ್ತಾರೆ. ನಿಮಗೆ ಮದುವೆ ಯೋಗ ಕೂಡ ಇದೆ ಧನುರಾಶಿಯವರಿಗೆ. ಈ ಮಹಾಲಕ್ಷ್ಮಿ ರಾಜಯೋಗದ ಸಂದರ್ಭದಲ್ಲಿ ಮಹಾಲಕ್ಷ್ಮಿನೇ ಮನೆಗೆ ಬಂದ ಹಾಗೆ ನಿಮಗೆ ಒಳ್ಳೆ ಸಂಗಾತಿ ಕೂಡ ಮನೆಗೆ ಬರ್ತಾರೆ. ಮತ್ತೆ ವರಾನ್ವೇಷಣೆ ಇದ್ದಂಥವರಿಗೂ ಕೂಡ, ಮಹಿಳೆಯರಿಗೂ ಕೂಡ ಹಾಗೇನೆ ನಿಮಗೆ ಒಳ್ಳೆ ಸಂಗಾತಿ ಸಿಗ್ತಾರೆ. ಇದು ನೋಡಿ, ಸುಮ್ಮನೆ ಅಲ್ಲ, ಇದು ಮಹಾಲಕ್ಷ್ಮಿ ರಾಜಯೋಗ ಅನ್ನುವಂಥದ್ದು ಹತ್ತು ವರ್ಷಗಳ ನಂತರ ಆಗ್ತಾ ಇರುವಂಥದ್ದು. ಅದು ಕೂಡ ಈ ಮೂರು ರಾಶಿ ಒಟ್ಟುಗೂಡಿದಂಥ ಶುಕ್ರ, ಮಂಗಳ, ಬುಧ ಏನಿದೆಯಲ್ಲ, ಅದು ಕೂಡ ಧನುರಾಶಿಯಲ್ಲಿ ಇದು ಹತ್ತು ವರ್ಷ ಆದ್ಮೇಲೆ ಆಗ್ತಾ ಇರುವಂಥದ್ದು. ಹಾಗಾಗಿ ಮಹಾಲಕ್ಷ್ಮಿ ರಾಜಯೋಗ ಇದೆಯಲ್ಲ, ಬಹಳ ಅದ್ಭುತವಾಗಿದೆ. ಅದ್ರ ಜೊತೆಗೆ ತ್ರಿಗ್ರಹ ಯೋಗ ಮತ್ತೆ ಲಕ್ಷ್ಮೀನಾರಾಯಣ ಯೋಗ ಕೂಡ ಇರೋದ್ರಿಂದ ಬಹಳ ಅದ್ಭುತವಾಗಿ ಮೇಷರಾಶಿ, ವೃಶ್ಚಿಕ ರಾಶಿ, ಧನುರಾಶಿಯವರಿಗೆ ಪ್ರಗತಿಯನ್ನು ಕಾಣೋದಕ್ಕೆ ಒಂದು ಅವಕಾಶ ಸೂಪರ್ ಆಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.